ರಾಗಿ ಇಲ್ಲ, ಅಕ್ಕಿ ಇಲ್ಲ, ಯಾವಳು ಇಲ್ಲ.
ಮಣ್ಣು ತಿನ್ನದ ಅರ್ಧ ಜನ ಕೊಡ್ತಾರೆ, ಅರ್ಧ ಜನ ಕೊಡಲ್ಲ.
ಈ ತಿಂಗಳರಿಗೆ ಬರೋ ತಿಂಗಳು ಕೊಡೋದು, ಬರೋ ತಿಂಗಳರಿಗೆ ಮತ್ತೆ ಇದ್ ಮಾಡೋದು.
ಹೋದ ತಿಂಗಳು ಸೈನ್ ಮಾಡಿಸ್ಕೊಂಡ್ರೆ ಅದು ಅಕ್ಕಿ ಕೊಟ್ಟಿಲ್ಲ. ಈ ತಿಂಗಳು ಅಕ್ಕಿ ಅಕ್ಕಿ ಸೈನ್ ಮಾಡಕ್ ಬಂದ್ರೆ ಏನಂತಾರೆ, ಇಲ್ಲ ಹೋಗಮ್ಮ.
ಬರ್ಲಿಲ್ಲ ಯಾವ ಬಟ್ಟು ಕೊಡಪ್ಪ ಕೊಡಪ್ಪ ಅಂತ ವಾಳಿಕ್ ಹೋದ ಹಿಂದೆ ಕಳಿಸ್ತಾರೆ ಕಣಪ್ಪ.
ಬೇಕೇ ಬೇಕು, ಹಾ ಬೇಕು.
ಏನ್ ಮಾಡ್ಬೋದು ನಾವ್? ಏನ್ ತಿನ್ನ
ಸರ್ಕಾರ ಬಡವರ ಹಸಿವು ನೀಗಿಸಿ ಹಸಿವು ಮುಕ್ತ ನಾಡು ನಿರ್ಮಾಣಕ್ಕಾಗಿ ಹಲವು ಯೋಜನೆಗಳನ್ನ ಜಾರಿ ಮಾಡಿದೆ. ಅದರಂತೆ ಸಿಎಂ ಸಿದ್ದರಾಮಯ್ಯನವರ ಕನಸಿನ ರಾಜ್ಯ ಸರ್ಕಾರದ ಮಹತ್ತರ ಯೋಜನೆ ಅನ್ನಭಾಗ್ಯ ಯೋಜನೆ. ಹಸಿವು ಮುಕ್ತ ಕರ್ನಾಟಕ ಎಂಬ ಘೋಷದೊಂದಿಗೆ ಆರಂಭಗೊಂಡ ಈ ಯೋಜನೆ ಎಷ್ಟರ ಮಟ್ಟಿಗೆ ಫಲಾನುಭವಿಗಳ ಕೈ ಸೇರುತ್ತಿದೆ ಎಂಬುದು ನಿಜಕ್ಕೂ ಪ್ರಶ್ನಾತೀತ. ಎಸ್, ಇಂದು ಹುಲಿಕೆರೆ ನ್ಯಾಯಬೆಲೆ ಅಂಗಡಿ ಮುಂದೆ ಪಡಿತರಕ್ಕಾಗಿ ಬಂದ ಜನರು ಆಕ್ರೋಶಭರಿತರಾಗಿದ್ರು. ನಮಗೆ ಸರಿಯಾಗಿ ಪಡಿತರ ನೀಡದೆ ದಿನ ಕಳೆಯುತ್ತಿದ್ದಾರೆ. ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಹೀಗೆ ದಿನೇ ದಿನೇ ನಮ್ಮ ಸಮಯ ವ್ಯರ್ಥ ಮಾಡುತ್ತಿದ್ದಾರೆ. ಇಂದು ಪಡಿತರ ಹಂಚಿಕೆಯ ದಿನ ನಿಗದಿಯಾಗಿದ್ದರೂ ಸಹ ಪಡಿತರ ನೀಡದೆ ಸ್ಟಾಕ್ ಇಲ್ಲ ಎಂಬ ಹಾರಿಕೆಯ ಉತ್ತರ ನೀಡುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಹುಲಿಕೆರೆ ಸೇರಿದಂತೆ ಹುಲಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇತುಮಾರನಹಳ್ಳಿ, ಸ್ವಾಮಿಕಟ್ಟೆ, ಗೊಲ್ಲರಹಟ್ಟಿ ಹೀಗೆ ಹಲವು ಗ್ರಾಮಗಳ ಜನ ಪಡಿತರ ತೆಗೆದುಕೊಳ್ಳಲು ಹುಲಿಕೆರೆಗೆ ಆಗಮಿಸಬೇಕು. ಮಹಿಳೆಯರು, ವಯಸ್ಕರು ಸೇರಿದಂತೆ ಅನೇಕರು ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಪಡಿತರಕ್ಕಾಗಿ ಬಂದು ಕಾಯುವ ಪರಿಸ್ಥಿತಿ ಇದೆ. ಆದ್ರೆ ಎರಡು ಮೂರು ದಿನ ಕಾದರೂ ಸಹ ಅಕ್ಕಿ ನೀಡುತ್ತಿಲ್ಲ ಎಂಬುದು ಜನರ ಆರೋಪ.
ಒಂದು ವರ್ಷ ಈ ತಿಂಗಳರಿಗೆ ಬರೋ ತಿಂಗಳು ಕೊಡೋದು, ಈ ತಿಂಗಳರಿಗೆ ಬರೋ ತಿಂಗಳು ಕೊಡೋದು, ಬರೋ ತಿಂಗಳರಿಗೆ ಮತ್ತೆ ಇದ್ ಮಾಡೋದು. ಇಷ್ಟು ಜನದ ಅಕ್ಕಿ ಏನಾಯ್ತಾವ ಇಲ್ಲಿ ತೋರಿಸ್ಬೇಕಲ್ಲ ಇವರು. ಒಬ್ರಿಗೂ ನಮಗೆ ಇಲ್ಲಿ ಯಾ ಇಲ್ಲಿರೋರಿಗೆ ನ್ಯಾಯ ಕೇಳೋರು ಯಾವನೂ ಇಲ್ಲ.
ನಾವು ಸೈನ್ ಮಾಡಿ ನಮ್ಗೆ ಅಕ್ಕಿ ಬೇಕು ಅಂತಾರೆ.
ಅಕ್ಕಿ ಬಂದ್ ಅಕ್ಕಿ ಬಂದಿದಾವೆ. ಹೋದ್ ತಿಂಗಳರಿಗೆ ಹೆಬ್ಬೆಟ್ಟು ಕೊಟ್ಟರಿಗೆ ಕೊಡ್ತೀವಿ, ಈ ತಿಂಗಳರಿಗೆ ಸುಮ್ಮನೆ ಹೋಗಿ ಉಪವಾಸ ಮಂಕಳ್ರಿ.
ಆ ಎರಡು ದಿವ್ಸ ಕಾಯ್ಬೇಕು. ಮೂರ್ ದಿವಸದಿಂದ ಬರ್ತಾ ಇದೀವಿ. ಮೂರ್ ದಿವಸ ಕೂಲಿ ಎಷ್ಟು ಹೋತಪ್ಪ ನಮ್ದು? ಆ ಆ ಹಾ ಎರಡೆರಡು ತಿಂಗಳು ಬರ್ತಾ ಇದೀವಿ.
ಕೂಲಿ ಕೆಲಸ ಬಿಟ್ಟು ಎರಡೆರಡು ದಿನ ಕಾಯ್ತೀರ.
ಅಕ್ಕಿನೂ ಇಲ್ಲ, ಎಂಥದ್ದು ಇಲ್ಲ ಅಂದ್ರೆ ನಾವೇನ್ ಮಾಡೋದು? ಮಣ್ಣು ತಿನ್ನದ ಅರ್ಧ ಜನ ಕೊಡ್ತಾರೆ, ಅರ್ಧ ಜನ ಕೊಡಲ್ಲ.
ರಾಗಿ ಇಲ್ಲ, ನೂರೈವತ್ತು ಜನ ಇದ್ದಾರೆ ಅಲ್ಲ, ಅಕ್ಕಿ ಇಲ್ಲ. ಇವತ್ತು ಒಂದಿನ ಅಂತೆ, ಬರೀ ಮೂವತ್ತನೇ ತಾರೀಕು ಮಾತ್ರ ಲಾಸ್ಟ್ ಲಾಸ್ಟು ಅಂತಾರ. ಅಕ್ಕಿ ಅಲ್ಲೋ ಅದು.
ಕೊಟ್ರಿ ಎಲ್ಲರಿಗೂ ಕೊಡ್ರಿ, ಆದ್ರೂ ಕೊಡ್ಬೇಡ್ರಿ. ಹ್ಮ್ ಅಷ್ಟೇ ನಾವ್ ಕೇಳ್ತಾ ಇರೋದು.
ಹುಲಿಕೆರೆರ ಇವರು, ನಾವಾರ ಹಳ್ಳಿಯರು. ಎಲ್ಲಿಗೆ ಹೋದ್ವು ಅಕ್ಕಿ? ಎರಡು ವರ್ಷದಿಂದ
ಎಲ್ಲೋ ಅದು ಅಕ್ಕಿ ರಾಗಿ ಇಲ್ಲ, ಏನೂ ಇಲ್ಲ. ಈಗ ಬೆಟ್ಟದಾರ ಕೊಡ್ದಾರ ಇರ್ದಾರ ಏನ್ ಮಾಡ್ತಾರೆ?
ಬರಲಿಲ್ಲ ಯಾವ ಬಟ್ಟು ಕೊಡಪ್ಪ ಕೊಡಪ್ಪ ಅಂತ ವಾಳಿಕ್ ಹೋದ ಹಿಂದೆ ಕಳಿಸ್ತಾರೆ ಕಣಪ್ಪ. ಹ್ಞೂ ಏನು ಮಾಡೋದು ನಾನು, ನನಗೆ ದಿಕ್ಕಿಲ್ಲ.
ಆರು ತಿಂಗಳು ಒಂದು ವರ್ಷದಿಂದಲೂ ಇದೇ ರೀತಿಯಂಥ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇದರ ಬಗ್ಗೆ ತಾವು ಏನು ಜಿಲ್ಲಾ ಉಸ್ತುವಾರಿ ಇದ್ದೀರಿ ಹಾಗೂ ಜಿಲ್ಲಾ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ನಾವು ಹುಲಿಕೆರೆ ಗ್ರಾಮಸ್ಥರ ಪರವಾಗಿ ಮನವಿ ಮಾಡಿಕೊಳ್ತೀವಿ.
ಇನ್ನು ಈ ಸಂಬಂಧ ಆಹಾರ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಬಗೆಹರಿಸಬೇಕೆಂದು ಜನ ಪಟ್ಟು ಹಿಡಿದು ಕೂತ್ರೆ, ವರದಿಗಾಗಿ ತೆರಳಿದ್ದ ನಮ್ಮ ವಾಹಿನಿಯ ತಂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜನರ ಆರೋಪದ ವಾಸ್ತವದ ಬಗ್ಗೆ ಕರೆ ಮಾಡಿ ತಿಳಿಸಿತು. ಬಳಿಕ ಸ್ಥಳಕ್ಕೆ ಆಗಮಿಸಿದ ಆಹಾರ ಇಲಾಖೆಯ ಜಿಲ್ಲಾ ನಿರ್ದೇಶಕರಾದ ಸುಬ್ರಹ್ಮಣ್ಯ ಸ್ಥಳ ಪರಿಶೀಲನೆ ಮಾಡುವ ಜೊತೆ ಜನರ ಸಮಸ್ಯೆ ಆಲಿಸಿದ್ರು.
ಒಂದು ರೇಷನ್ ಕೊಡೋಂಥ ಇದು ಎಷ್ಟು ಅವ್ಯವಸ್ಥೆಯಿಂದ.
ಇಲ್ಲ ಇಲ್ಲ ಇದು ಇಶ್ಯೂ ಮಾಡಲ್ಲ, ಇದು ವೇಸ್ಟ್ ಆಗಿರೋದು. ಬಟ್ ನಮ್ಮ ಮನುಷ್ಯ ಇದು ಫೋಟೋ ಕಾಪಿ ಸ್ಕೇಲ್ ಇಡಂಗಿಲ್ಲ, ಅವನು ಸ್ಕೇಲ್ ಇಟ್ಟಿದ್ದಾರೆ.
ಈ ಸಂಬಂಧ Suddi eighteen ಅವರೊಂದಿಗೆ ಮಾತನಾಡಿದ ಅವರು, ಕೂಡಲೇ ಸಮಸ್ಯೆ ಪರಿಹರಿಸಿ ಕ್ರಮ ತೆಗೆದುಕೊಳ್ಳಲಿದ್ದು, ಸೊಸೈಟಿ ಮುಖ್ಯಸ್ಥನ ವಿರುದ್ಧ ಕ್ರಮ ಜರುಗಿಸುವುದಾಗಿ ತಿಳಿಸಿದ್ರು.
ಇಲ್ಲಿ ಬಂದು ಚೆಕ್ ಮಾಡಿದ್ರೆ ಸ್ಟಾಕ್ ಇಲ್ಲ ಇಲ್ಲಿ. ಹಾಗಾಗಿ ಜನಗಳಿಗೆ ಹೆಬ್ಬೆಟ್ಟು ತೊಗೊಂಡು ರೇಷನ್ ಕೊಡದೆ ತೊಂದರೆ ಇದು ಮಾಡಿದ್ದಾರೆ. ಪ್ಲಸ್ ರೇಷನ್ ಕಾರ್ಡ್ ಹೆಬ್ಬೆಟ್ಟು ತೊಗೊಳಕ್ಕೆ ಹತ್ತತ್ತು ರೂಪಾಯಿ ಜನಗಳಿಂದ ಕಲೆಕ್ಟ್ ಮಾಡ್ತಾಯಿದ್ದಾರೆ ಅಂತ ಕಂಪ್ಲೇಂಟ್ ಬಂದಿದೆ. ಹಾಗಾಗಿ ಈಗ ಮಾಜರ್ ಮಾಡಿ ಅದ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕು ತೊಗೋತೀವಿ. ಸಾವಿರದ ಇನ್ನೂರು ಚಿಲ್ಲರೆ ಕಾರ್ಡ್ ಇದೆ,
ಅಷ್ಟಕ್ಕೂ ಸ್ಟಾಕ್ ಪ್ರತಿ ತಿಂಗಳು ಬರುತ್ತಲ್ವ?
ಸ್ಟಾಕ್ ಇದೆ, ಪ್ರತಿ ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಸ್ಟಾಕ್ ಇದೆ.
ಇಲ್ಲಿ ಇಲ್ಲಿ ಗ್ರಾಮಸ್ಥರು ಏನಂದ್ರೆ ಎರಡು ವರ್ಷದಿಂದ ಇದೇ ಸಮಸ್ಯೆ ಅಂತ.
ಸಮಸ್ಯೆ.
ಸರ್, ನಿಮ್ಮ ಗಮನಕ್ಕೆ ಏನೋ ಬಂದಿರಲಿಲ್ವಾ ಇಲ್ಲಿ ತನಕ?
ನಾನು ಬಂದು ಒಂದು ತಿಂಗಳಾಯಿತು. ಈಗ ಫಸ್ಟ್ ಟೈಮ್ ಈಗ ನಾನು ಗಮನಕ್ಕೆ ಬಂದಿದೆ. ಬಂದ ತಕ್ಷಣ ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮ್ ಕಂಪ್ಲೇಂಟ್ ಬಂದಿರೋದು ನನಗೆ.
ಏನು ಕ್ರಮ ತಗೊಂತೀರಾ ಸರ್?
ಈಗ ಇಮಿಡಿಯೇಟಾಗಿ ಅದ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕೋ ತೊಗೋತೀವಿ, ಅದು ಸಸ್ಪೆಂಡ್ ಮಾಡ್ತೀವಿ. ಹತ್ತಿರ ನ್ಯಾಯಬೆಲೆ ಅಂಗಡಿಗೆ ಅಟ್ಯಾಚ್ ಮಾಡಿ ರೇಷನ್ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ.
ದಿನದಲ್ಲಿ ಬಗೆಹರಿತೀರಾ?
ಇವತ್ತೇ ಇವತ್ತೇ.
ಒಟ್ಟಾರೆ ದೇವರು ಕೊಟ್ರು ಪೂಜಾರಿ ಕೊಡ್ಲಿಲ್ಲ ಎಂಬಂತಾಗಿದೆ ಹುಲಿಕೆರೆ ನ್ಯಾಯಬೆಲೆ ಅಂಗಡಿಯ ಪರಿಸ್ಥಿತಿ. ಇತ್ತ ಕಾದು ಕಾದು ಹೈರಾಣಾದ ಜನ ಮಾತ್ರ ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕುತ್ತಾ ಅಕ್ಕಿಗಾಗಿ ಮತ್ತೆಂದು ಬಂದು ಇಲ್ಲಿ ಕ್ಯೂ ನಿಲ್ಬೇಕು ಎನ್ನುತ್ತಾ ವಾಪಸ್ಸು ಖಾಲಿ ಚೀಲದಲ್ಲಿ ಮನೆ ಕಡೆ ತೆರಳಬೇಕಾಯಿತು. ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿ ಕಟ್ಟೆ, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.